ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇದೇ ಜನವರಿ ಮೂರನೇ ತಾರೀಕಿನಂದು ಬನದ ಹುಣ್ಣಿಮೆ ಬಂದಿದೆ. ಈ ಹುಣ್ಣಿಮೆಗೆ ಪೌಷ್ಯ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ಹುಣ್ಣಿಮೆಯು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೊಟ್ಟ ಮೊದಲ ಹುಣ್ಣಿಮೆಯಾಗಿದೆ. ಹಾಗಾಗಿ ಈ ಹುಣ್ಣಿಮೆಗೆ ಜ್ಯೋತಿಷ್ಯ ಶಾಸ್ತ್ರವು ಅತ್ಯಂತ ಶಕ್ತಿಶಾಲಿ ಎಂದು ತಿಳಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಮೂರರಂದು ಬರುವಂತಹ ಬನದ ಹುಣ್ಣಿಮೆಯು ದಿನವು ಸಾಮಾನ್ಯ ದಿನವಲ್ಲ ಸ್ನೇಹಿತರೆ. ಈ ಪವಿತ್ರ ಹುಣ್ಣಿಮೆ ದಿನ ಶುಕ್ಲಯೋಗ ಮತ್ತು ಅತ್ಯಂತ ಅಪರೂಪವಾದ ಬ್ರಹ್ಮಯೋಗ ಒಂದೇ ಸಮಯದಲ್ಲಿ ರೂಪುಗೊಳ್ಳುತ್ತಿರುವುದರಿಂದ ಈ ಎಂಟೂ ರಾಶಿಯವರ ಜೀವನದಲ್ಲಿ ಧನ, ಐಶ್ವರ್ಯ, ಸಮೃದ್ಧಿ ಮತ್ತು ಶ್ರೀಮಂತಿಕೆಯ ಮಹಾಪರಿವರ್ತನೆ ಸಂಭವಿಸಲಿದೆ ಮತ್ತು ಗ್ರಹಗಳ ಅನುಗ್ರಹದಿಂದ ಭಾಗ್ಯದ್ವಾರ ತೆರೆಯುವುದು. ಅಷ್ಟೇ ಅಲ್ಲ, ಕಷ್ಟ, ಸಾಲ, ದಾರಿದ್ರ್ಯದಿಂದ ಮುಕ್ತಿ ಹೊಂದುವರು. ಅಚಾನಕ್ಕಾಗಿ ಹಣಲಾಭ, ಉದ್ಯೋಗ ವ್ಯಾಪಾರದಲ್ಲಿ ಭಾರೀ ಏರಿಕೆಯನ್ನು ಕಾಣುವರು. ಇವೆಲ್ಲವೂ ಸಾಧ್ಯವಾಗುವುದು ಈ ಬನದ ಹುಣ್ಣಿಮೆಯ ವಿಶೇಷ ಯೋಗಗಳಿಂದ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಶುಕ್ಲಯೋಗ ಮತ್ತು ಬ್ರಹ್ಮಯೋಗದ ಸಂಪೂರ್ಣ ಜ್ಯೋತಿಷ್ಯ ವಿಶ್ಲೇಷಣೆಯನ್ನು ನೀಡುತ್ತೇವೆ. ಯಾವ ಎಂಟು ರಾಶಿಯವರಿಗೆ ಈ ಯೋಗಗಳು ಮಹಾಲಾಭ ನೀಡುತ್ತವೆ ಎನ್ನುವ ಮಾಹಿತಿಯನ್ನು ಹಂತ ಹಂತವಾಗಿ ವಿವರಣೆವಾಗಿ ತಿಳಿಸುತ್ತೇವೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆವರೆಗೂ ತಪ್ಪದೆ ನೋಡಿ ಮತ್ತು ನಿಮಗೆ ಉಪಯುಕ್ತ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಶೇರ್ ಮಾಡಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗಿದ್ರೆ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಮೂರು ಬನದ ಹುಣ್ಣಿಮೆ ನಿಮ್ಮ ಜೀವನವನ್ನು ಹೇಗೆ ಬದಲಾಯಿಸುತ್ತದೆ ಎಂಬುದನ್ನು ಈಗ ಆರಂಭಿಸೋಣ. ಈ ವಿಡಿಯೋ ತುಂಬ ಉಪಯುಕ್ತ ಆಗುತ್ತೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮತ್ತು ಮಹಾಶಿವನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಈ ಎಂಟು ಅದೃಷ್ಟ ರಾಶಿಗಳಲ್ಲಿ ನಿಮ್ಮ ರಾಶಿ ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದವರ ಯಾರ ರಾಶಿ ಇದೆ ಅಂತನೂ ನೋಡಿ. ಈ ಬನದ ಹುಣ್ಣಿಮೆಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯಗೊಳ್ಳುತ್ತದೆ ಅಂದರೆ, ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಶುಕ್ರವಾರ ಎರಡನೇ ತಾರೀಕು, ಶ್ರೀ ವಿಶ್ವ ವಸುನಾಮ ಸಂವತ್ಸರ, ಪುಷ್ಯಮಾಸ, ಹೇಮಂತ ಋತು, ದಕ್ಷಿಣಾಯಣ, ಶುಕ್ಲ ಪಕ್ಷದಲ್ಲಿ ಸಂಜೆ ಆರು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಜನವರಿ ಮೂರನೇ ತಾರೀಕು ಶನಿವಾರ ಮಧ್ಯಾಹ್ನ ಮೂರು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಹಾಗಾಗಿ ಈ ಹುಣ್ಣಿಮೆಯು ತುಂಬ ಅತ್ಯಂತ ಶಕ್ತಿಶಾಲಿ ಇದೆ ಎಂದು ಜ್ಯೋತಿಷವು ತಿಳಿಸುತ್ತದೆ. ಇನ್ನು ಕೆಲವರ ಮನಸ್ಸಲ್ಲಿ ಇರಬಹುದು, ಶುಕ್ಲಯೋಗ ಮತ್ತು ಬ್ರಹ್ಮಯೋಗ ಅಂದ್ರೆ ಏನು ಅಂತ. ಶುಕ್ಲಯೋಗ ಎಂದರೆ ಹೊಸ ಆರಂಭ, ಶುದ್ಧ ಮನಸ್ಸು, ಹಣದ ಮೂಲಗಳ ತೆರೆಯುವ ಸಮಯ, ಹೂಡಿಕೆ ವ್ಯವಹಾರದಲ್ಲಿ ಲಾಭ, ಇದಕ್ಕೆ ಶುಕ್ಲಯೋಗ ಅಂತಾರೆ. ಮತ್ತು ಬ್ರಹ್ಮಯೋಗ ಎಂದರೆ ಸೃಷ್ಟಿಯ ಶಕ್ತಿ, ವಿಧಿ ಬದಲಾಯಿಸುವ ಸಾಮರ್ಥ್ಯ, ಯಾರಿಂದನೂ ಅಸಾಧ್ಯವಾಗುವುದನ್ನು ಸಾಧ್ಯವಾಗುವಂತ ಮಾಡುವ ಕಾಲ.
ಈ ಯೋಗದಲ್ಲಿ ಬಡತನದಿಂದ ಐಶ್ವರ್ಯಕ್ಕೆ, ಸಾಲದಿಂದ ಮುಕ್ತಿ ತರುತ್ತದೆ, ಉದ್ಯೋಗದಿಂದ ಉದ್ಯಮಕ್ಕೆ ಏರಿಕೆ ಆಗುತ್ತದೆ. ಇದು ಬ್ರಹ್ಮಯೋಗ ಮತ್ತು ಶುಕ್ಲಯೋಗ. ಆದರೆ ಈ ಎರಡು ಸಂಯೋಗದಿಂದ ಯಾವ ಎಂಟು ರಾಶಿಯವರಿಗೆ ಅದೃಷ್ಟ ಬರುತ್ತದೆ ಎಂದು ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಈ ಬನದ ಹುಣ್ಣಿಮೆ ಮೇಷರಾಶಿಯವರಿಗೆ ಜೀವನದ ದಿಕ್ಕನ್ನೇ ಬದಲಾಯಿಸುವ ದಿನ. ಶುಕ್ಲ ಯೋಗದಿಂದ ಹೊಸ ಅವಕಾಶಗಳು ಸ್ವಯಂವಾಗಿ ನಿಮ್ಮತ್ತ ಬರುತ್ತವೆ. ಉದ್ಯೋಗದಲ್ಲಿ ಪ್ರೋತ್ಸಾಹ, ಹೊಸ ಜವಾಬ್ದಾರಿ ಅಥವಾ ಪದೋನ್ನತಿ ಸಾಧ್ಯ ಇರುತ್ತದೆ. ಬ್ರಹ್ಮಯೋಗದ ಪ್ರಭಾವದಿಂದ ದೈವಾನುಗ್ರಹ ಹೆಚ್ಚಾಗಿ ನೀವು ಮಾಡಿದ ಶ್ರಮಕ್ಕೆ ಸರಿಯಾದ ಫಲ ದೊರೆಯುತ್ತದೆ. ಹಣಕಾಸಿನಲ್ಲಿ ಅಕಸ್ಮಾತ್ ಲಾಭ ಸಿಗುತ್ತದೆ. ಬಾಕಿ ಹಣ ವಾಪಸ್, ಭೂಮಿ ಅಥವಾ ವಾಹನ ಸಂಬಂಧಿತ ಲಾಭ ಕಂಡುಬರುತ್ತದೆ. ಈ ದಿನ ತೆಗೆದುಕೊಳ್ಳುವ ನಿರ್ಧಾರಗಳು ಮುಂದಿನ ಹಲವು ವರ್ಷಗಳ ಆರ್ಥಿಕ ಸ್ಥಿರತೆ ಕಾಣಬಹುದು. ಕುಟುಂಬದಲ್ಲಿ ಗೌರವ ಹೆಚ್ಚಾಗುತ್ತದೆ. ಒಟ್ಟಿನಲ್ಲಿ ಮೇಷರಾಶಿಯವರಿಗೆ ಈ ಬನದ ಹುಣ್ಣಿಮೆಯು ಅತ್ಯಂತ ಶಕ್ತಿಶಾಲಿಯಾಗಿ ಅದೃಷ್ಟವನ್ನು ತಂದುಕೊಡುತ್ತದೆ. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಈ ಹುಣ್ಣಿಮೆಯ ಪ್ರಭಾವದಿಂದ ಅನುಕೂಲಕರ ವಾತಾವರಣ ಸೃಷ್ಟಿಯಾಗಲಿದೆ. ಹಾಗೂ ಎರಡನೇದಾಗಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ಹುಣ್ಣಿಮೆ ಪ್ರಭಾವದಿಂದ ಅತ್ಯಂತ ಲಾಭ ಸಿಗುವಂಥ ಭಾಗ್ಯ ಒಲಿದು ಬರಲಿದೆ. ಈ ಹುಣ್ಣಿಮೆ ಧನ ವೃದ್ಧಿಯ ದ್ವಾರ ತೆರೆಯುವ ದಿನ. ಶುಕ್ಲಯೋಗ ನಿಮ್ಮ ಮನಸ್ಸಿಗೆ ಶಾಂತಿ ಹಾಗೂ ಸ್ಥಿರತೆ ನೀಡುತ್ತದೆ. ಬ್ರಹ್ಮಯೋಗದ ಕಾರಣದಿಂದ ದೇವರ ಕೃಪೆ ಸ್ಪಷ್ಟವಾಗಿ ಅನುಭವವಾಗುತ್ತದೆ. ವ್ಯಾಪಾರ, ಹೂಡಿಕೆ, ಕೃಷಿ, ಚಿನ್ನ, ಬೆಳ್ಳಿ ವ್ಯವಹಾರದಲ್ಲಿ ಉತ್ತಮ ಲಾಭ ಸಾಧ್ಯತೆ ಇರುತ್ತದೆ. ಹಳೆಯ ಸಾಲಗಳಿಂದ ಮುಕ್ತಿ ಸಿಗುವ ಯೋಗವಿದೆ. ಕುಟುಂಬದ ಹಿರಿಯರ ಆಶೀರ್ವಾದದಿಂದ ದೊಡ್ಡ ನಿರ್ಣಯಗಳಲ್ಲಿ ಜಯ ಸಾಧಿಸುತ್ತೀರಿ. ಈ ದಿನ ಮಾಡಿದ ದಾನ, ಪೂಜೆಗಳು ದೀರ್ಘಕಾಲದ ಸಂಪತ್ತು ನೀಡುತ್ತವೆ. ಒಟ್ಟಿನಲ್ಲಿ ಮಿಥುನ ರಾಶಿಯವರಿಗೆ ಈ ಬನದ ಹುಣ್ಣಿಮೆಯಿಂದ ಅತ್ಯಂತ ಅದೃಷ್ಟವನ್ನು ತಂದುಕೊಡಲಿದೆ. ಹಾಗೂ ಮೂರನೇದಾಗಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಈ ಬನದ ಹುಣ್ಣಿಮೆಯ ಪ್ರಭಾವದಿಂದ ಸಮಾಜದಲ್ಲಿ ಗೌರವ, ಪ್ರಗತಿ, ಪ್ರತಿಷ್ಠೆ ಮತ್ತು ಶ್ರೇಷ್ಠತೆಯನ್ನು ಕಾಣುವರು. ಹೆಚ್ಚಿನದಾಗಿ ತುಂಬ ಶ್ರೇಷ್ಠತೆ ಕಾಣುವುದರಿಂದ ನಿಮ್ಮ ಮನಸ್ಸಿಗೆ ತುಂಬ ಶಾಂತಿಯನ್ನು ತರುವುದು. ಜೊತೆಗೆ ಕುಟುಂಬದ ಜೊತೆ ತುಂಬ ಸಂತೋಷದಿಂದ ಜೀವನವನ್ನು ನಡೆಸುವಿರಿ. ಕರ್ಕಾಟಕ ರಾಶಿಯವರಿಗೆ ಬನದ ಹುಣ್ಣಿಮೆಯ ಬುದ್ಧಿ ಮತ್ತು ಭಾಗ್ಯದ ಸಂಯೋಗ. ಶುಕ್ಲಯೋಗ ನಿಮ್ಮ ಮಾತಿನ ಶಕ್ತಿ ಹಾಗೂ ನಿರ್ಧಾರ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಬ್ರಹ್ಮಯೋಗದಿಂದ ಅಪ್ರತ್ಯಕ್ಷ ಆದಾಯ ಮೂಲಗಳು ತೆರೆದುಕೊಳ್ಳುತ್ತವೆ. ಮೀಡಿಯಾ, ಬರವಣಿಗೆ, ವ್ಯಾಪಾರ, ಆನ್ಲೈನ್ ಕೆಲಸಗಳಲ್ಲಿ ಇರುವವರಿಗೆ ದೊಡ್ಡ ಅವಕಾಶ ಸಿಗುತ್ತದೆ. ಹಣಕಾಸಿನ ಅಡಚಣೆಗಳು ನಿಧಾನವಾಗಿ ದೂರವಾಗುತ್ತವೆ. ಸ್ನೇಹಿತರು ಹಾಗೂ ಪರಿಚಯಗಳಿಂದ ಲಾಭವಾಗುತ್ತದೆ. ಈ ದಿನ ಮಾಡಿದ ಸಂಕಲ್ಪ ಮುಂದಿನ ದಿನಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ ಶ್ರೀಮಂತಿಕೆಯತ್ತ ಕರೆದೊಯ್ಯುತ್ತದೆ. ಹಾಗೂ ನಾಲ್ಕನೇದಾಗಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ಬನದ ಹುಣ್ಣಿಮೆಯು ಅತ್ಯಂತ ಪ್ರಗತಿಯ ಲಾಭವನ್ನು ತಂದುಕೊಡುತ್ತದೆ. ಇದರಿಂದ ತುಂಬ ಅದೃಷ್ಟದಿಂದ ನಿಮಗೆ ಹಣಕಾಸಿನಲ್ಲಿ ಹೆಚ್ಚಳವನ್ನು ಕಾಣುವರು.
ಕನ್ಯಾ ರಾಶಿಯವರಿಗೆ ಈ ಹುಣ್ಣಿಮೆ ಭಾವನಾತ್ಮಕ ಹಾಗೂ ಆರ್ಥಿಕ ಪರಿವರ್ತನೆ ತರುತ್ತದೆ. ಶುಕ್ಲ ಯೋಗದಿಂದ ಮನಸ್ಸನ್ನು ಭಯಗಳಿಂದ ದೂರಗೊಳ್ಳುತ್ತದೆ. ಬ್ರಹ್ಮಯೋಗದಿಂದ ಮನೆ, ಜಮೀನು, ವಾಹನ ಸಂಬಂಧಿತ ಸುಖಗಳು ಲಭಿಸುವ ಸೂಚನೆ ಕಂಡುಬರುತ್ತವೆ. ಕುಟುಂಬದ ಬೆಂಬಲದಿಂದ ದೊಡ್ಡ ಕೆಲಸಗಳು ಸುಲಭವಾಗುತ್ತದೆ. ಉದ್ಯೋಗದಲ್ಲಿ ಸ್ಥಿರತೆ, ವ್ಯವಹಾರದಲ್ಲಿ ನಿಧಾನವಾದರೂ ದೃಢವಾದ ಲಾಭ ಸಿಗುತ್ತದೆ. ಈ ದಿನ ಪೂರ್ವಜರ ಸ್ಮರಣೆ ಹಾಗೂ ಪೂಜೆ ಮಾಡಿದರೆ ಅಪಾರ ಧನಯೋಗ ಉಂಟಾಗುತ್ತದೆ. ಹಾಗೂ ಐದನೇದಾಗಿ ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಈ ಬನದ ಹುಣ್ಣಿಮೆಯ ಪ್ರಭಾವದಿಂದ ಅತ್ಯಂತ ಹೆಚ್ಚಿನ ಪ್ರೀತಿ ಸಿಗುತ್ತದೆ. ಎಲ್ಲರಿಂದಲೂ ಪ್ರೀತಿ, ಕುಟುಂಬದೊಂದಿಗೆ ಉತ್ತಮವಾದ ಬಾಂಧವ್ಯ ಹೆಚ್ಚಿನದಾಗಿ ಸಿಗುತ್ತದೆ. ಧನಸ್ಸು ರಾಶಿಯವರಿಗೆ ಬನದ ಹುಣ್ಣಿಮೆ ರಾಜಯೋಗದ ಸ್ಪರ್ಶ, ಶುಕ್ಲಯೋಗದಿಂದ ನಾಯಕತ್ವ ಗುಣಗಳು ಬೆಳೆಯುತ್ತವೆ. ಬ್ರಹ್ಮಯೋಗದ ಪ್ರಭಾವದಿಂದ ಅಧಿಕಾರ, ಮಾನ, ಗೌರವ ಹೆಚ್ಚಾಗುತ್ತದೆ. ಸರ್ಕಾರಿ ಕೆಲಸ, ರಾಜಕೀಯ, ಆಡಳಿತ ಕ್ಷೇತ್ರದಲ್ಲಿರುವವರಿಗೆ ವಿಶೇಷ ಲಾಭ ಸಿಗುತ್ತದೆ. ಹಣಕಾಸಿನಲ್ಲಿ ದೊಡ್ಡ ಒಪ್ಪಂದ ಅಥವಾ ಲಾಭದಾಯಕ ಪ್ರಾಜೆಕ್ಟ್ ಸಾಧ್ಯ ಇರುತ್ತದೆ. ಸಮಾಜದಲ್ಲಿ ನಿಮ್ಮ ಮಾತಿಗೆ ಬೆಲೆ ತರುತ್ತದೆ. ಈ ದಿನ ತೆಗೆದುಕೊಳ್ಳುವ ಧೈರ್ಯಶಾಲಿ ನಿರ್ಣಯಗಳು ಭವಿಷ್ಯದಲ್ಲಿ ಅಪಾರ ಸಂಪತ್ತು ತರುತ್ತದೆ. ಒಟ್ಟಿನಲ್ಲಿ ಧನಸ್ಸು ರಾಶಿಯವರಿಗೆ ಈ ಹುಣ್ಣಿಮೆಯು ತುಂಬ ಹೆಚ್ಚಿನದಾಗಿ ಸಂತೋಷಕರ ಮತ್ತು ಆನಂದಕರ ಪ್ರಗತಿಯನ್ನು ತಂದುಕೊಡುತ್ತದೆ. ಹಾಗೂ ಆರನೇದಾಗಿ ಮಕರ ರಾಶಿ. ಮಕರ ರಾಶಿಯವರಿಗೆ ಈ ಬನದ ಹುಣ್ಣಿಮೆಯ ಪ್ರಭಾವದಿಂದ ತುಂಬ ಸಂತೋಷದ ಕ್ಷಣಗಳನ್ನು ತಂದುಕೊಡುತ್ತದೆ. ಅತ್ಯಂತ ಹೆಚ್ಚಿನದಾಗಿ ಅನುಕೂಲಕರವಾಗಿ ಸೃಷ್ಟಿಯಾಗುವುದರಿಂದ ಈ ಮಕರ ರಾಶಿಯವರಿಗೆ ಹೆಚ್ಚಿನದಾಗಿ ಲಾಭವನ್ನು ತಂದುಕೊಡುತ್ತದೆ. ಮಕರ ರಾಶಿಯವರಿಗೆ ಈ ಹುಣ್ಣಿಮೆ ಶ್ರಮಕ್ಕೆ ಫಲ ಕೊಡುವ ದಿನ. ಶುಕ್ಲಯೋಗದಿಂದ ಕೆಲಸದಲ್ಲಿ ಸ್ಪಷ್ಟತೆ ಹಾಗೂ ಏಕಾಗ್ರತೆ ಹೆಚ್ಚಾಗುತ್ತದೆ. ಬ್ರಹ್ಮಯೋಗದ ಕಾರಣದಿಂದ ಆರೋಗ್ಯ ಮತ್ತು ಹಣಕಾಸು ಎರಡೂ ಉತ್ತಮವಾಗಿರುತ್ತವೆ. ಉದ್ಯೋಗದಲ್ಲಿ ಹೊಸ ಅವಕಾಶ, ಸಂಬಳ ಹೆಚ್ಚಳ ಅಥವಾ ಉತ್ತಮ ಆಫರ್ ಸಾಧ್ಯತೆ ಇರುತ್ತದೆ. ವ್ಯಾಪಾರದಲ್ಲಿ ಲೆಕ್ಕಪತ್ರಗಳು ಸರಿಯಾಗಿರುತ್ತವೆ. ಸಣ್ಣ ಹೂಡಿಕೆ ದೊಡ್ಡ ಲಾಭವನ್ನು ನೀಡುವ ಯೋಗವಿದೆ. ಈ ದಿನ ಮಾಡಿದ ಸೇವೆ ಹಾಗೂ ದಾನ ನಿಮ್ಮ ಜೀವನದಲ್ಲಿ ಶಾಶ್ವತ ಸಮೃದ್ಧಿಯನ್ನು ತರುತ್ತದೆ. ಒಟ್ಟಿನಲ್ಲಿ ಮಕರ ರಾಶಿಯವರಿಗೆ ಉತ್ತಮವಾದ ಸಂತೋಷದ ಕ್ಷಣಗಳನ್ನು ತಂದುಕೊಡುವ ಈ ಬನದ ಹುಣ್ಣಿಮೆಯೇ ಆಗಿರುತ್ತದೆ. ಹಾಗೂ ಏಳನೇದಾಗಿ ಕುಂಭರಾಶಿ. ಕುಂಭರಾಶಿಯವರಿಗೆ ಈ ಬನದ ಹುಣ್ಣಿಮೆಯ ಪ್ರಭಾವದಿಂದ ಹೆಚ್ಚಿನದಾಗಿ ಯಶಸ್ಸನ್ನು ತಂದುಕೊಡಲಿದೆ. ಅಷ್ಟೇ ಅಲ್ಲ, ಎಲ್ಲ ಕಡೆಯಿಂದ ಆದಾಯ ಮಾರ್ಗಗಳು ತೆರೆಯಲಿವೆ. ಕೋರ್ಟು ಕೇಸುಗಳಲ್ಲಿ ನಿಮಗೆ ಯಶಸ್ಸು ಖಚಿತ ಅಂತಲೇ ಹೇಳಬಹುದು. ಕುಂಭರಾಶಿಯವರಿಗೆ ಬನದ ಹುಣ್ಣಿಮೆ ಸಂಬಂಧದ ಮತ್ತು ಸಂಪತ್ತಿನ ಸಮತೋಲನ ತರುತ್ತದೆ. ಶುಕ್ಲಯೋಗದಿಂದ ಮನಸ್ಸಿಗೆ ಗೊಂದಲಗಳು ನಿವಾರಣೆಯಾಗುತ್ತವೆ. ಬ್ರಹ್ಮಯೋಗದಿಂದ ದಾಂಪತ್ಯ, ಪಾಲುದಾರಿಕೆ ವ್ಯವಹಾರಗಳಲ್ಲಿ ಅಪಾರ ಲಾಭ ಸಿಗುತ್ತದೆ. ಕಾನೂನು, ಕಲೆ, ಫ್ಯಾಷನ್, ವಿನ್ಯಾಸ ಕ್ಷೇತ್ರದಲ್ಲಿರುವವರಿಗೆ ದೊಡ್ಡ ಅವಕಾಶಗಳು ಸಿಗುತ್ತವೆ. ಜೊತೆಗೆ ಹಣಕಾಸಿನಲ್ಲಿ ಸ್ಥಿರತೆ ಬರುತ್ತದೆ. ಈ ದಿನ ಮಾಡಿದ ಸಂಕಲ್ಪ ಮತ್ತು ಪೂಜೆ ಮುಂದಿನ ದಿನಗಳಲ್ಲಿ ಐಶ್ವರ್ಯ ಹೆಚ್ಚಿಸುತ್ತದೆ. ಒಟ್ಟಿನಲ್ಲಿ ಕುಂಭರಾಶಿಯವರಿಗೆ ಈ ಬನದ ಹುಣ್ಣಿಮೆಯು ಕಾಲಿಟ್ಟ ಕಡೆಯಲ್ಲೆಲ್ಲ ಯಶಸ್ಸನ್ನು ತಂದುಕೊಡುತ್ತದೆ. ಹಾಗೂ ಎಂಟನೇದಾಗಿ ಮೀನರಾಶಿ. ಮೀನರಾಶಿಯವರಿಗೆ ಈ ಬನದ ಹುಣ್ಣಿಮೆಯ ಪ್ರಭಾವದಿಂದ ಅತ್ಯಂತ ಆನಂದಕರ ಸಮಯವನ್ನು ತರುತ್ತದೆ.
ಒಟ್ಟಿನಲ್ಲಿ ಈ ಬನದ ಹುಣ್ಣಿಮೆಯು ಮೀನರಾಶಿಯವರಿಗೆ ಹೆಚ್ಚಿನದಾಗಿ ಲಾಭವನ್ನು ತಂದುಕೊಡುವಲ್ಲಿ ತುಂಬಾ ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತದೆ. ಮೀನರಾಶಿಯವರಿಗೆ ಈ ಹುಣ್ಣಿಮೆ ದೀರ್ಘಕಾಲದ ಪರಿಶ್ರಮಕ್ಕೆ ಫಲ ನೀಡುವ ಸಮಯ. ಶುಕ್ಲಯೋಗದಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಬ್ರಹ್ಮಯೋಗದ ಪ್ರಭಾವದಿಂದ ಹಿರಿಯ ಅಧಿಕಾರಿಗಳ ಸಹಕಾರ, ಸಮಾಜದಲ್ಲಿ ಸ್ಥಾನಮಾನ ವೃದ್ಧಿಯಾಗುತ್ತದೆ. ಉದ್ಯೋಗದಲ್ಲಿ ದೊಡ್ಡ ಜವಾಬ್ದಾರಿ ಅಥವಾ ಪದೋನ್ನತಿ ಸಾಧ್ಯತೆ ಇರುತ್ತದೆ. ಹಣಕಾಸಿನಲ್ಲಿ ನಿಧಾನವಾದರೂ ಶಾಶ್ವತ ಲಾಭ ಸಿಗುತ್ತದೆ. ಈ ದಿನ ಶನಿದೇವರ ಆರಾಧನೆ ಮಾಡಿದರೆ ಜೀವನ ಪೂರ್ತಿ ಧನಸ್ಥಿರತೆ ದೊರೆಯುತ್ತದೆ. ಒಟ್ಟಿನಲ್ಲಿ ಮೀನರಾಶಿಯವರಿಗೆ ಈ ಹುಣ್ಣಿಮೆಯ ಪ್ರಭಾವದಿಂದ ಜೀವನದಲ್ಲಿ ಮತ್ತು ಕುಟುಂಬದಲ್ಲಿ ತುಂಬಾ ಆನಂದಕರವಾದ ಸಮಯವನ್ನು ಕಳೆಯುವರು. ಮುಖ್ಯವಾಗಿ ಎಲ್ಲರೂ ನೆನಪಿಡಬೇಕಾದ ವಿಷಯವೇನೆಂದರೆ, ಈ ಬನದ ಹುಣ್ಣಿಮೆ ದಿನ ದಾನ, ಪೂಜೆ, ಸಂಕಲ್ಪ, ಪಿತೃಸ್ಮರಣೆ ಮಾಡಿದರೆ ಮೇಲ್ಕಂಡ ರಾಶಿಯವರಿಗೆ ಶ್ರೀಮಂತಿಕೆಯ ದಾರಿ ವೇಗವಾಗಿ ದೊರೆಯುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೆ ಈ ಮಾಹಿತಿ ತಿಳಿಯುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.